ವೆಲ್, ಮಾದೇವ ಸಿನಿಮಾದ ಟೀಸರ್ ಲಾಂಚ್ ಇವತ್ತು. We have all our super stars ಇಲ್ಲಿ. ಸೊ ಬಹಳ ಖುಷಿ ಆಗ್ತದೆ ಇವತ್ತು ಎಲ್ಲ ನಮ್ಮ ಸೂಪರ್ ಸ್ಟಾರ್ಸ್ಗಳನ್ನ ನೋಡಿ. ಅಂಡ್ ಇವತ್ತು ವೇದಿಕೆ ಮೇಲೆ ಎಲ್ಲಾ ಕಲಾವಿದರು, ಸಿನಿಮಾದ ಅಂದ್ರೆ ಮಾದೇವ ಸಿನಿಮಾದ ಎಲ್ಲಾ ಕಲಾವಿದರು ವೇದಿಕೆ ಮೇಲೆ ಬರಬೇಕು, ಸಿನಿಮಾದ ಬಗ್ಗೆ ಹೆಚ್ಚಿನ ವಿಷಯವನ್ನ ತಿಳ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಅಂಡ್ ಈಗ ತಾನೇ ಎಲ್ಲರೂ ಆಗಮಿಸಿದ್ದಾರೆ. ಕಮಾನ್ mari tiger ಗೆ. ರಾಧಾಕೃಷ್ಣ ಪಿಕ್ಚರ್ಸ್ ಅವರ ಮಾದೇವ ಸಿನಿಮಾ ಬಹಳ ನಿರೀಕ್ಷೆಯನ್ನ ಮೂಡಿಸಿರುವಂತಹ ಸಿನಿಮಾ. ನವೀನ್ ರೆಡ್ಡಿ ಅವರ ನಿರ್ದೇಶನದಲ್ಲಿ, ಜೊತೆಗೆ ಕೇಶವ ಅವರ ನಿರ್ಮಾಣದಲ್ಲಿ ಬಂದಂತಹ ಮಾದೇವ ಸಿನಿಮಾ ಇವತ್ತು ಟೀಸರ್ ಲಾಂಚ್ ಆಗ್ತಾ ಇರೋದು ಬಹಳ ಖುಷಿ ತಂದಿರುವಂತಹ ವಿಷಯ. ಅಂಡ್ ನಾನು ಈಗ ಆಲ್ರೆಡಿ ಹೇಳ್ದಂಗೆ ಪೋಸ್ಟರ್ ಆಗಿರ್ಬೋದು, ಸಿನಿಮಾದ ಮೋಷನ್ ಪೋಸ್ಟರ್ ಇಂದ ಆಗಿರ್ಬೋದು, ಸೊ ಎಲ್ಲವೂ ಒಂಥರ ಬಹಳ ವಿಭಿನ್ನವಾಗಿದೆ ಅಂತ ಹೇಳ್ಬೋದು, ಬಹಳ ನಿರೀಕ್ಷೆಯನ್ನ ಮೂಡಿಸುತ್ತೆ ಅಂತ ಹೇಳ್ಬೋದು. ಸೊ ಈಗ ವೇದಿಕೆ ಮೇಲೆ ಚಿತ್ರತಂಡದವರು ಬರ್ಮಾಡ್ಕೊಳ್ತೀನಿ. ಸೊ ಮಾದೇವ ಸಿನಿಮಾದ ಚಿತ್ರತಂಡದವರು ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ಬರಬೇಕು. ಬರ್ಲಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಮಾದೇವ ಸಿನಿಮಾದ ವೆಲ್, we have ಇನ್ನು ನಮ್ಮ ಸ್ಪೆಷಲ್ ಗೆಸ್ಟ್ಗಳು ಇನ್ನೇನು.